ಎಲ್ಲರಿಗೂ ನಮಸ್ಕಾರ. ಇಂದಿನ ಮುಂಜಾನೆ ಮಾತಿಗೆ ಸ್ವಾಗತ. ಇಂದಿನ ವಿಷಯ ಸಂತರ ಮಾತು. ನೀವು ಒಂದು ಪ್ರಯೋಗ ಮಾಡಿ. ನಿಮ್ಮ ಮನೆಯ ಹುಡುಗನನ್ನು ಅವನ ಮುಂದೆ ಒಂದು ಗ್ಲಾಸಿನಲ್ಲಿ ಹಾಲು, ಇನ್ನೊಂದು ಗ್ಲಾಸಿನಲ್ಲಿ ಆಲ್ಕೋಹಾಲು ಇಡಿ. ಅವ ಯಾವುದನ್ನು ತೆಗೆದುಕೊಳ್ಳುತ್ತಾನೆ? ಖಂಡಿತವಾಗಿಯೂ ಹಾಲನ್ನೇ ತೆಗೆದುಕೊಳ್ಳುತ್ತಾನೆ. ಅದೇ ಗ್ಲಾಸುಗಳನ್ನು ಪುರುಷನ ಮುಂದೆ ಇಡಿ, ಅವನು ಆಲ್ಕೋಹಾಲ್ ತೆಗೆದುಕೊಳ್ಳುತ್ತಾನೆ. ಅವನಿಗೆ ಆಲ್ಕೋಹಾಲ್ ಪರಿಣಾಮಗಳ ಬಗ್ಗೆ ಗೊತ್ತಿಲ್ಲವೇನು? ಗೊತ್ತಿದೆ, ಆದರೂ ಅದನ್ನೇ ತೆಗೆದುಕೊಳ್ಳುತ್ತಾನೆ. ಹುಡುಗ ಏಕೆ ಹಾಲನ್ನು ತೆಗೆದುಕೊಂಡ ಎಂದರೆ ಅದರ ಬೆಲೆ ಗೊತ್ತಿರೋದ್ರಿಂದ ಅದನ್ನು ತೆಗೆದುಕೊಂಡ. ಹಾಲು ಕುಡಿದು ತಾಯಿಯ ತೊಡೆಯ ಮೇಲೆ ಮಲಗ್ತೀನಿ, ಆದರೆ ಅಪ್ಪ ಹಾಲು ಕುಡಿದು ಅಲ್ಲೆಲ್ಲೋ ಬಿದ್ದು ಒದ್ದಾಡಿ ಎದ್ದು ಬರ್ತಾನೆ. ಒಂದು ದಿನ ಒಬ್ಬ ಮನುಷ್ಯ ತನ್ನ ಹೆಂಡತಿ ಮಾಡಿದ ಅಡುಗೆ ಚೆನ್ನಾಗಿಲ್ಲ ಎಂದು ಬಿಸಾಡಿದ. ಅದನ್ನು ನೋಡಿದ ಪತ್ನಿ, ಯಾಕ್ರಿ ಬಿಸಾಡ್ತೀರಿ ಎಂದು ಕೇಳಿದಳು. ಇದಕ್ಕೆ ರುಚಿನೇ ಇಲ್ಲ, ದಿನಾಲೂ ಒಂದೇ ರುಚಿ, ಏನು ಬದಲಾವಣೆಯೇ ಇಲ್ಲ, ಯಾರು ತಿಂತಾರೆ ಇದನ್ನು ಎಂದ. ಹೌದು, ದಿನ ಸಂಜೆ ನೀವು ಕುಡಿದು ಮನೆಗೆ ಬರ್ತಿದ್ರಲ್ಲ, ಒಂದು ದಿನನಾದರೂ ಸಾರಾಯಿ ರುಚಿ ಇಲ್ಲ ಅಂತ ಬಾಟ್ಲಿ ಬಿಸಾಡಿ ಬಂದು ಏನು? ನಮಗೆ ಏನನ್ನು ಕುಡಿಬೇಕು, ಏನನ್ನು ಕುಡಿಬಾರ್ದು ಎಂಬ ಅರಿವು ಇರಬೇಕು. ಅದಕ್ಕೆ ಮುಕ್ತಾಯಕ್ಕ ಹೇಳುತ್ತಾಳೆ, ನಮ್ಮ ಬದುಕು ಸುಂದರವಾಗಬೇಕು ಎಂದರೆ ಆನಂದ ಇರಬೇಕು, ಐಶ್ವರ್ಯ ಇರಬೇಕು, ಅರಿವು ಇರಬೇಕು ಎಂದು. ಹೌದು, ಇವೆಲ್ಲ ಎಲ್ಲಿ ಸಿಗ್ತವೆ? ಯಾವುದಾದರೂ ಮಾಲ್ನಲ್ಲಿ ಸಿಗ್ತವೇನು ಎಂದು ಕೇಳಬೇಡಿ. ಮುಕ್ತಾಯಕ್ಕನೇ ಇವೆಲ್ಲ ಎಲ್ಲಿ ಸಿಗ್ತವೆ ಎಂದು ಹೇಳಿದ್ದಾಳೆ. ಶರಣರು ಈ ಬಗ್ಗೆ ಸಂಶೋಧನೆಯನ್ನು ಮಾಡಿದ್ದಾರೆ. ಜ್ಞಾನ ಮೂಲ ಗುರು ಸೇವೆ ಎನ್ನುವಂತಹದ್ದು, ಐಶ್ವರ್ಯ ಮೂಲ ಲಿಂಗಾರ್ಚನೆ ಎನ್ನುವಂತಹದ್ದು, ಮೋಕ್ಷ ಮೂಲ ಘಟಸಂತೃಪ್ತಿ ಎನ್ನುವಂತಹದ್ದು ಎಂದು ಹೇಳುತ್ತಾಳೆ. ಅವಳು ಮುಕ್ತಾಯಕ್ಕ ಈಗ ದೇಹದಿಂದ ಇಲ್ಲ, ಸಿದ್ದೇಶ್ವರ ಸ್ವಾಮೀಜಿ ರೂಪದಿಂದ ಇಲ್ಲ, ಹನ್ನೆರಡನೇ ಶತಮಾನಗಳ ಶರಣರು ಈಗ ಇಲ್ಲ. ಆದರೆ ಅವರೆಲ್ಲರ ವಚನಗಳ ಮೂಲಕ ಶಬ್ದದಿಂದ ಇದ್ದಾರೆ. ಇದಕ್ಕೆ ಶಬ್ದಾವತಾರ ಅಂತ ಕರಿತೀವಿ. ಈಗ ನೀವು ಮನೆ ಕಟ್ಟಿಸ್ತೀರಿ, ಒಳ್ಳೆಯ ಕಬ್ಬಿಣ ತಂದಿದ್ದೀರಿ, ಒಳ್ಳೆಯ ಸಿಮೆಂಟ್ ತಂದಿದ್ದೀರಿ, ಆದರೂ ಕ್ಯೂರಿಂಗ್ ಮಾಡಲೇಬೇಕಲ್ಲ. ಎಷ್ಟೇ ಒಳ್ಳೆಯ ಸಿಮೆಂಟ್ ಆದರೂ ಕ್ಯೂರಿಂಗ್ ಸರಿಯಾಗಿ ಆಗದಿದ್ದರೆ ಕಟ್ಟಡ ಬಿರುಕು ಬಿಡುತ್ತೆ. ಹಾಗೆಯೇ ಸಂಸಾರದಲ್ಲಿ ಬಿರುಕು ಬರಬಾರದು ಎಂದರೆ ಸಂತರ ಮಾತಿನ ಕ್ಯೂರಿಂಗ್ ಬೇಕೇ ಬೇಕು. ನಿಮ್ಮ ಮನದಲ್ಲಿ ನೂರು ಚಿಂತೆಗಳು ಇರಬಹುದು. ನೂರು ಚಿಂತೆಗಳನ್ನು ಏಕಕಾಲದಲ್ಲಿ ದೂರ ಮಾಡಲು ಶರಣರ ಒಂದು ವಚನ ಸಾಕು. ಮರದ ಕೊಂಬೆಯ ಮೇಲೆ ಮೂರು ಕಾಗೆಗಳು ಕುಳಿತಿದ್ದರೂ ಅವುಗಳನ್ನು ಓಡಿಸಲು ನೂರು ಕಲ್ಲುಗಳು ಬೇಡ. ಒಂದು ಕಲ್ಲು ಹೊಗೆದರೆ ನೂರು ಕಾಗೆಗಳು ಹಾರಿ ಹೋಗುತ್ತವೆ. ಹಾಗೆಯೇ ಇದು ಸೂಪರ್ ಮಾರ್ಕೆಟಿಗೆ ಹೋದರೆ ಜ್ಞಾನ ಸಿಗುವುದಿಲ್ಲ, ಗುರು ಸೇವೆ ಮಾಡಿದರೆ ಮಾತ್ರ ಸಿಗುತ್ತದೆ. ಮೈ ಮನಸ್ಸು ಕೈ ಹೊಲಸು ಮಾಡಿಕೊಳ್ಳದೆ ಶುದ್ಧವಾಗಿಟ್ಟುಕೊಂಡವರೇ ನಿಜವಾದ ಗುರುಗಳು. ಸಂತರ ಮಾತೆ ನಮಗೆ ಕ್ಯೂರಿಂಗ್ ಇದ್ದ ಹಾಗೆ ಎನ್ನುವುದು ಇಂದಿನ ಮುಂಜಾನೆ ಮಾತಿನ ವಿಷಯ ವಿಶೇಷ. ಕೇಳಿ ಕೇಳಿಸಿ ಸಮಾನ ಮನಸ್ಕರಿಗೆ ಇದನ್ನು ಕಳುಹಿಸಿ, ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಒಳ್ಳೆಯ ವಿಷಯಗಳನ್ನು ಎಲ್ಲೆಡೆ ಹರಡಲು ಸಹಾಯ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ. ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು.